ನಮಸ್ಕಾರ ಸಿ ಪಿ ಸಿಗೆ ಗೆ ಸಂಬಂಧಪಟ್ಟಂತಹ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ನಾನು ಸೊ ಅಗೇನ್ ದಿಸ್ ಈಸ್ ಅಬೌಟ್ ಯುನಿಟ್ ಫೋರ್ ಓನ್ಲಿ ಇನ್ ಯುನಿಟ್ ಫೋರ್ ಟುಡೇ ಐ ಆಮ್ ಡಿಸ್ಕಸಿಂಗ್ ದಿ ಶೂಟ್ಸ್ ಅಗೇನ್ಸ್ಟ್ ಫೋರಮ್ಸ್ ಫೋರಮ್ಸ್ ಮೀನ್ಸ್ ಹಿಯರ್ ಪಾರ್ಟ್ನರ್ಶಿಪ್ ಫಾರ್ಮ್ಸ್ ಪಾರ್ಟ್ನರ್ಶಿಪ್ ಫಾರಮ್ಸ್ ನಾರ್ಮಲಿ ಪಾರ್ಟ್ನರ್ಶಿಪ್ ಫೋರಮ್ಸ್ ಆರ್ ಗವರ್ನ್ಡ್ ಬೈ ಪಾರ್ಟ್ನರ್ಶಿಪ್ ಆ್ಯಕ್ಟ್ ಆಲ್ಸೋ ಅದಕ್ಕೆ ನಾವು ಸ್ಪೆಷಲ್ ಕಾಂಟ್ರಾಕ್ಟ್ ಅಂತ ಹೇಳ್ತೀವಿ ಆ ಕಾನೂನಿನ ಪ್ರಕಾರ ಅದು ಪಾರ್ಟ್ನರ್ಶಿಪ್ ನಡೀತದೆ ಆದರೆ ಆ ಒಂದು ಕ ಪಾರ್ಟ್ನರ್ಶಿಪ್ ಫಾರಮ್ನ ಮೇಲೆ ಯಾವ ರೀತಿ ನಾವು ಕೇಸ್ ಹಾಕ್ಬೋದು ಅಂತಕ್ಕಂಥದ್ದನ್ನು ನಾವೇನು ಮಾಡ್ತೀವಿ ಅಂತಂದರೆ ಸಿ ಪಿ ಸಿ ಯ ಆರ್ಡರ್ ಮೂವತ್ತರಲ್ಲಿ ನೋಡ್ತೀವಿ ವಿ ಆರ್ ಗೋಯಿಂಗ್ ಟು ಸಿ ಇಟ್ ಇನ್ ಆರ್ಡರ್ ಥರ್ಟಿ ಹೌ ಇಟ್ ಈಸ್ ಹ್ಯಾಪನಿಂಗ್ ನಾವು ಲೇಟೆಸ್ಟ್ ಸಿ ದ ಪ್ರೊಸೀಜರ್ ಆ್ಯಸ್ ಫಾರ್ ಎಸ್ ಪಾರ್ಟ್ನರ್ಶಿಪ್ ಈಸ್ ಕನ್ಸರ್ನ್ಡ್ ಯು ಹ್ಯಾವ್ ಟು ಹ್ಯಾವ್ ಎ ಬೇಸಿಕ್ ಐಡಿಯಾ ಎ ಪಾರ್ಟ್ನರ್ಶಿಪ್ ಈಸ್ ನಾಟ್ ಎ ಕಂಪನಿ ಎ ಪಾರ್ಟ್ನರ್ಶಿಪ್ ಇಸ್ ನಾಟ್ ಎ ಕಂಪನಿ ಇಟ್ ಈಸ್ ಗ್ರೂಪ್ ಆಫ್ ಇಂಡಿವಿಜುವಲ್ ದೇರ್ ಫೋರ್ ಬಿಕಾಸ್ ಇಟ್ ಈಸ್ ಗ್ರೂಪ್ ಆಫ್ ಇಂಡಿವಿಜುವಲ್ ಎನರ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ಎನಿ ಆಫ್ ದ ಫಾರ್ಮ್ ಪಾರ್ಟ್ನರ್ಶಿಪ್ ಫಾರ್ಮ್ ಅದನ್ನು ನಾವು ತಲೆಯಲ್ಲಿ ಈ ಒಂದು ವಿಚಾರವನ್ನು ನಾವು ನೋಡಬೇಕು ಸೂಟ್ಸ್ ಅಗೇನೆಸ್ಟ್ ಫಾರ್ಮ್ಸ್ ಆರ್ಡರ್ ಥರ್ಟಿ ಸಿ ಪಿ ಸಿ ಫರ್ಮ್ ಗಳ ವಿರುದ್ಧ ಇಲ್ಲಿ ಪಾರ್ಟ್ನರ್ಶಿಪ್ ಫಾರಂಗಳು ಏನು ಅಂತ आर्डर थर्टी दिपिस प्रोवैड्स ए स्पेशल प्रोसीजर नोट आर्डिनरी वी हिर्व टू स्पेशल प्रोसीजर फॉर शूट फैल अगेस्ट द फर्म इफ़ द फर्म इजिंग आलो इफ्फली फर्म आलो ना पार्टनरशिप फॉर्म मे कैसा अथवा पार्टनरशिप फॉर्म बेरे कैसोजर इज गवर्न बै आर्डर थर्टी आफ सी पी सि ಅನ್ನೋದನ್ನ ನಾವಿಲ್ಲಿ ತಿಳ್ಕೋಬೇಕು ರೈಟ್ ದಿಸ್ ಇಸ್ ದಿ ಸ್ಪೆಷಲ್ ಬಿಕಾಸ್ ಫರ್ಮ್ಸ್ ಅಂಡ್ ಪರ್ಸನ್ಸ್ ಕ್ಯಾರಿಯ್ ಬಿಸ್ನೆಸ್ ಇನ್ ದ ನೇಮ್ಸ್ ಆಫ್ ದಿಯರ್ ಓನ್ ಫರ್ಮ್ ಯಾರು ಪಾರ್ಟ್ನರ್ಶಿಪ್ ಫರ್ಮ್ ಹೆಸರಲ್ಲಿ ಬಿಸ್ನೆಸ್ ಮಾಡ್ತಾರೆ ಒಂದು ಕಾಲದಲ್ಲಿ ಇದೇ ಪ್ರಮುಖವಾದಂತಹ ವ್ಯವಸ್ಥೆಯಾಗಿತ್ತು ಈ ಕಂಪನಿ ಕಾನ್ಸೆಪ್ಟು ಪಾಪ್ಯುಲರೈಸ್ ಆಗೋಕ್ಕ ಮೊದಲೇ ಜನರು ಪಾರ್ಟ್ನರ್ಶಿಪ್ ಅಲ್ಲೇ ಬಿಸ್ನೆಸ್ ಮಾಡೋದನ್ನು ನಾವು ಹಿಂದಿನ ದಿನಗಳಲ್ಲಿ ಕಂಡಿದ್ದೀವಿ ಇಟ್ ಹ್ಯಾಸ್ ಅ ಬಿಕಮ್ ಲಿಟಲ್ ಲೆಸ್ ನಾವು అర్థ ఏను ఎ ఫర్మ్ ఎ ఫర్మ్ మీన్స్ హర్ పార్ట్నర్షిప్ ఫర్మ్ అండర్ ద పార్ట్నర్శిప్ ఆక్ట్ పార్ట్నర్షిప్ అధినయూ ఫర్మ్ ఏ పార్ట్నర్శిప్ పర్సన్ సో ఈ నాట్ ఎ సపరేట్ లీగల్ ఎంట ఇట్ ఈస్ నాట్ ఎ సపరేట్ లీగల్ ఎంటైక్ కంపని లైక్ కంపని ఆర్ కార్పొరేషన్ కంపని ఈస్ ఎ సపరేట్ లీగల్ పర్సన్ ಕಂಪನಿ ಇಸ್ ಎ ಸಪರೇಟ್ ಲೀಗಲ್ ಪರ್ಸನ್ ಬಟ್ ಪಾರ್ಟ್ನರ್ಶಿಪ್ ಇಸ್ ನಾಟ್ ಲೈಕ್ ದಟ್ ಈಚ್ ಪಾರ್ಟ್ನರ್ಶಿಪ್ ಈಚ್ ಪಾರ್ಟ್ನರ್ಸಿಬಲ್ ಹತ್ತು ಜನ ಪಾರ್ಟ್ನರ್ ಇದ್ರೆ ಹತ್ತು ಜನ ಈಕ್ವಲಿ ರೆಸ್ಪಾನ್ಸಿಬಲ್ ದೇ ಆರ್ ಇಂಡಿವಿಜುವಲಿ ಅಂಡ್ ಸೆವರ್ಲಿ ರೆಸ್ಪಾನ್ಸಿಬಲ್ ಎಂಟಿಟಿ ಎಟ್ ಆರ್ಡರ್ ಥರ್ಟಿ ಅಲೌಸ್ ಇಟ್ ಟು ಶೂ ಅಂಡ್ ಬಿ ಶೂಡ್ ಇನ್ ದ ನೇಮ್ ಆಫ್ ಫರ್ಮ್ ಇಲ್ಲಿಯೂ ಕೂಡ ನಾವೇನ್ ಮಾಡಬಹುದು ಫರ್ಮ್ ಮೇಲೆ ಕೇಸ್ ಹಾಕ್ಬೋದು ಫರ್ಮ್ ಮೇಲೆ ಕೇಸ್ ಹಾಕ್ಬೋದು ಆದರೆ ಅದನ್ನು ರಿಪ್ರೆಸೆಂಟ್ ಮಾಡುವವರು ಫರ್ಮ್ನ ಮೆಂಬರ್ ಆಗ್ತಾರೆ ಪಾರ್ಟ್ನರ್ಶಿಪ್ ಕಾಯ್ದೆಯ ಪ್ರಕಾರ ಫರ್ಮ್ ಸ್ವತಂತ್ರ ಕಾನೂನು ವ್ಯಕ್ತಿ ಅಲ್ಲ ಸ್ವತಂತ್ರ ಕಾನೂನು ವ್ಯಕ್ತಿ ಅಲ್ಲ ನಾಟ್ ಎ ಇಂಡಿಪೆಂಡೆಂಟ್ ಲೀಗಲ್ ಎಂಟ್ರಿ ಕಂಪನಿ ಈಸ್ ಎ ಇಂಡಿಪೆಂಡೆಂಟ್ ಲೀಗಲ್ ಎಂಟ್ರಿ ಕಂಪನಿ ಈಸ್ ಎ ಇಂಡಿಪೆಂಡೆಂಟ್ ಲೀಗಲ್ ಎಂಟ್ರಿ ಬಟ್ ನಾಟ್ ದ ಫರ್ಮ್ ನೋಡಿ ಆರ್ಡರ್ ಥರ್ಟಿ ಪ್ರಕಾರ ಫರ್ಮ್ ಹೆಸರಿನಲ್ಲಿ ಮೊಕದ್ದಮೆ ಹೂಡ್ಬೋದು ಆದರೆ ಫರ್ಮ್ ಜವಾಬ್ದಾರಿ ಆಗೋದಿಲ್ಲ ಆ ಫರ್ಮ್ನ ಪಾರ್ಟ್ನರ್ಗಳೇ ಜವಾಬ್ದಾರಿ ಆಗ್ತಾರೆ ಫರ್ಮ್ ವಿರುದ್ಧ ಮೊಕದ್ದಮೆ ಹೂಡಲು ಸಾಧ್ಯ ಇದೆ ಪರ್ಪಸ್ ಟು ಅವಾಯ್ಡ್ ಡಿಫಿಕಲ್ಟೀಸ್ ಆಫ್ ಇಂಪ್ಲೀಡಿಂಗ್ ಈಚ್ ಪಾರ್ಟ್ನರ್ ಇಂಡಿವಿಜುವಲಿ ನೋಡಿ ಈಚ್ ಪಾರ್ಟ್ನರ್ನ ನಾವು ಇಂಡಿವಿಜುವಲಿ ಅವ್ರನ್ನ ಹುಡುಕೊಂಡು ಹೋಗೋದ್ರ ಬದಲು ಫಾರ್ಮ್ಸಲ್ಲೇ ನಾವು ಏನು ಮಾಡ್ಬೋದು ದಾವೆ ಹೂಡ್ಬೋದು ಅಂತಕ್ಕಂಥದ್ದು ಈ ಒಂದು ಪ್ರಾವಧಾನದಿಂದ ನಮಗೆ ಅಧಿಕಾರ ಸಿಗುತ್ತೆ ಶೂಟ್ಸ್ ಬೈ ಫರ್ಮ್ಸ್ ನೋಡಿ ಅಂದರೆ ಆ ಫರ್ಮ್ಗಳು ಪಾರ್ಟ್ನರ್ಶಿಪ್ ಫರ್ಮ್ಗಳು ಹೆಂಗೆ ಕೇಸ್ ಹಾಕಬೇಕು ಅನ್ನೋದನ್ನ ರೂಲ್ ಒನ್ ಹೇಳುತ್ತೆ ರೂಲ್ ಒನ್ ಟೆಲ್ಸ್ ಒಂದು ಏನ್ ಫೈಲ್ಡ್ ಇನ್ ದ ನೇಮ್ ಆಫ್ ದ ಫರ್ಮ್ ಆಲ್ ಪಾರ್ಟ್ನರ್ಸ್ ನೀಡ್ ನಾಟ್ ಇಂಡಿವಿಜುವಲಿ ಬಿ ನೇಮ್ಡ್ ಇಲ್ಲಿ ಪಾರ್ಟಿ ಎಲ್ಲ ಪಾರ್ಟಿಗಳ ಹೆಸರು ಬರೀಬೇಕಾಗಿಲ್ಲ ಹವೆವರ್ ದ ಅಪೋಸಿಟ್ ಪಾರ್ಟಿ ನೋಡಿ ಆದ್ರೆ ಇವರು ಕೇಸ್ ಹಾಕಿದ್ರೆ ನಾವೇನ್ ಮಾಡ್ಬೋದು ಡಿಪೆಂಡೆಂಟ್ ಆ್ಯಂಡ್ ಕ್ಯಾನ್ ಆಸ್ಕ್ ದ ನೇಮ್ ಆಫ್ ಈಚ್ ಪಾರ್ಟಿ ಯಾಕೆ ಅಂದ್ರೆ ಅದು ಫರ್ಮ್ ಈಸ್ ನಾಟ್ ಎ ಇಂಡಿವಿಜುವಲ್ ಎಂಟಿರ್ ದ ಅಪೋಸಿಟ್ ಪಾರ್ಟಿ ಮೇ ಆಸ್ಕ್ ಫಾರ್ ದ ನೇಮ್ಸ್ ಆಫ್ ಪಾರ್ಟ್ನರ್ಸ್ ಎಲ್ಲಾ ಪಾರ್ಟ್ನರ್ಗಳ ಹೆಸರುಗಳನ್ನು ನಾವು ಡಿಮಾಂಡ್ ಮಾಡ್ಬೋದು ಕೋರ್ಟ್ನಲ್ಲಿ ಡಿಪೆಂಡೆಂಟ್ ಆಗಿ ಒಂದು ಫರ್ಮ್ ನಮ್ಮ ಮೇಲೆ ಕೇಸ್ ಹಾಕಿದ್ರೆ ವಿ ಕ್ಯಾನ್ ಡಿಮಾಂಡ್ ದಿಸ್ ಅನ್ನೋದನ್ನ ನಾವೇನು ಮಾಡ್ತೀವಿ ರೂಲ್ ಟೂನಲ್ಲಿ ನಲ್ಲಿ ನೋಡ್ತೀವಿ ದೆನ್ ಶೂಟ್ಸ್ ಅಗೇನೆಸ್ಟ್ ಫರ್ಮ್ಸ್ ಇಫ್ ಎನ್ ಇಂಡಿವಿಜುವಲ್ ವಾಂಟ್ಸ್ ಟು ಫೈಲ್ ಎ ಶೂಟ್ ಅಗೇನೆಸ್ಟ್ ಫರ್ಮ್ ದಟ್ ಈಸ್ ಅಕಾರ್ಡಿಂಗ್ ಟು ರೂಲ್ ಒನ್ ಅಂಡ್ ತ್ರೀ ಒನ್ ಅಂಡ್ ಒನ್ ಸೇಸ್ ಬೋತ್ ಕ್ಯಾನ್ ಫೈಲ್ ಫೈಲ್ಡ್ ಅಗೇನ್ ಎಷ್ಟ ಫರ್ಮ್ ಅಗೇನ್ ಇನ್ ದ ನೇಮ್ ಆಫ್ ದ ಫರ್ಮ್ ಇನ್ ದ ನೇಮ್ ಆಫ್ ನಾವು ಹಂಗೆ ಹಾಕ್ಬೋದು ಕೇಸು ಸಮನ್ಸ್ ಮೇ ಬಿ ಸರ್ಡ್ ಇಲ್ಲಿ ಏನಾಗುತ್ತೆ ಅಂದರೆ ಸಮನ್ಸ್ ಕೊಡಬೇಕಾದ್ರೆ ನಾವು ಯಾವುದೇ ಒಬ್ಬ ಪಾರ್ಟ್ನರ್ ಕೊಟ್ಟರು ಸಾಕು ನಮಗೆ ಗೊತ್ತಿರೋ ಒಬ್ಬ ಪಾರ್ಟ್ನರ್ ಅಡ್ರೆಸ್ ಕೊಟ್ಟು ನಾವು ಸಮನ್ಸ್ನ ಸರ್ವ್ ಮಾಡ್ಬೋದು ಎಲ್ಲರ ಮೇಲೆ ಮಾಡ್ಬೇಕಂತಿಲ್ಲ ಸರ್ಡ್ ಆನ್ ಎನಿ ಪಾರ್ಟ್ನರ್ ಆನ್ ಎನಿ ಪಾರ್ಟ್ನರ್ ಆರ್ ಎನಿ ಪರ್ಸನ್ ಹ್ಯಾವಿಂಗ್ ಕಂಟ್ರೋಲ್ ಆಫ್ ದ ಬಿಸ್ನೆಸ್ ಮೇ ಬಿ ದೇರ್ ಇಸ್ ಎ ಮ್ಯಾನೇಜರ್ ಫಾರ್ ದ ಹೋಲ್ ಫರ್ಮ್ ನಾವು ಅವನಿಗೂ ನೋಟಿಸ್ ಕೊಡ್ಬೋದು ಆ ಬಿಸ್ನೆಸ್ ಅನ್ನು ಯಾರು ಮಾಡ್ತಾರೆ ನಮ್ಮ ಕಣ್ಣಿಗೆ ಯಾರು ಕಾಣ್ತಾರೆ ಓಕೆ ಅಬ್ಸರ್ವಿಂಗ್ ದ ರಿಪ್ರೆಸೆಂಟಿವ್ ಪರ್ಸನ್ ಆಫ್ ದ ಫರ್ಮ್ ಅವ್ರ ಮೇಲೆ ನಾವೇನು ಮಾಡ್ಬೋದು ಸಮನ್ಸ್ ನ ಇಶ್ಯೂ ಜಾರಿ ಮಾಡಿಸ್ಬೋದು ಡಿಸ್ಕ್ಲೋಸರ್ ಆಫ್ ಪಾರ್ಟ್ನರ್ಸ್ ನೇಮ್ಸ್ ರೂಲ್ ಟು ಅದೇ ರೂಲ್ ಟು ಅಲ್ಲಿ ಹೇಳಿದ್ನಲ್ವಾ ರೂಲ್ ಟು ಏನು ಮಾಡುತ್ತೆ ಅಂತಂದ್ರೆ ಪಾರ್ಟ್ನರ್ಸ್ ಹೆಸರುಗಳನ್ನ ಬಹಿರಂಗಪಡಿಸ್ಲಿಕ್ಕೆ ಹೇಳ್ತದೆ ದ ಡಿಫೆಂಡೆಂಟ್ ಕ್ಯಾನ್ ಡಿಮಾಂಡ್ ದಟ್ ಪ್ಲೇಂಟಿಫ್ಸ್ ಫರ್ಮ್ ನೇಮ್ಸ್ ಅಂಡ್ ಅಡ್ರೆಸ್ ಆಫ್ ಆಲ್ ದ ಪಾರ್ಟ್ನರ್ಸ್ ನಾವು ಯಾಕೆ ಇದನ್ನೆಲ್ಲ ಆಸ್ ಎ ಮ್ಯಾಟರ್ ಆಫ್ ರೈಟ್ ಕೇಳ್ತೀವಿ ನಮ್ಮ ಹಕ್ಕು ಇದು ಆಸ್ ಎ ಪ್ಲೇಂಟಿ ಇಟ್ ಈಸ್ ಅವರ್ ರೈಟ್ ಯಾಕೆ ಕೇಳ್ತೀವಿ ಅಂತಂದ್ರೆ ನಾಳೆ ಅವರ ಆಸ್ತಿನ ಅಟ್ಯಾಚ್ಮೆಂಟ್ ಮಾಡ್ಕೋಬೋದು ನಾವು ಡಿಕ್ರಿ ಆದರೆ ಅವರ ಆಸ್ತಿಗಳ ಅಟ್ಯಾಚ್ಮೆಂಟ್ ಮಾಡಲಿಕ್ಕೆ ನಮಗೆ ಎಲ್ಲ ಮಾಹಿತಿ ಬೇಕಾಗುತ್ತೆ ರೈಟ್ ಮೇಲ್ಮನೆ ವಿನಂತಿಗೆ ಫರ್ಮ್ ತನ್ನ ಎಲ್ಲ ಪಾಲುದಾರರ ಹೆಸರು ವಿಳಾಸಗಳನ್ನು ಕೊಡಬೇಕಾಗ್ತದೆ ಟಿಪ್ ಮೇಲ್ ಮನವಿ ಅಲ್ಲ ಡಿಪೆಂಡೆಂಟ್ ಅಂತಂದ್ರೆ ಪ್ರತಿವಾದಿ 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 ವಿನಂತಿಗೆ ಫಾರ್ಮ್ ತನ್ನ ಎಲ್ಲ ಹೆಸರುಗಳನ್ನ ಕೊಡಬೇಕಾಗ್ತದೆ ವಾಟ್ ರೂಲ್ ತ್ರೀ ಎಂಡ್ ಸಿಕ್ಸ್ ವಾಟ್ ಈಸ್ ಅವೈಲೇಬಲ್ ಇನ್ ರೂಲ್ ತ್ರೀ ಸಿಕ್ಸ್ ಆಫ್ ಆರ್ಡರ್ ಥರ್ಟಿ ದಿಸ್ ಇಸ್ ಪರ್ಟೇನಿಂಗ್ ಟು ಆರ್ಡರ್ ಥರ್ಟಿ ಸಿ ಪಿ ಸಿ ರೂಲ್ ತ್ರೀ ಎಕ್ಸ್ ಏನ್ ಹೇಳುತ್ತೆ ಪಾರ್ಟ್ನರ್ಸ್ ಅಪಿಯರ್ ಈದರ್ ನೋಡಿ ಪಾಲುದಾರರು ಈ ರೀತಿ ಹಾಜರಾಗ್ಬೋದು ಫರ್ಮ್ ಹೆಸರಲ್ಲೇ ಕೋರ್ಟ್ಗೆ ಹಾಜರಾಗ್ಬೋದು ಅಥವಾ ವೈಯಕ್ತಿಕ ಹೆಸರಿನಲ್ಲೂ ಹಾಜರಾಗ್ಬೋದು ಅವ್ರು ಹೆಂಗ್ ಹಾಜರಾದರು ಅವರು ವೈಯಕ್ತಿಕವಾಗಿಯೇ ಜವಾಬ್ದಾರಿ ಎ ಡಿಗ್ರಿ ಅಗನೇಸ್ಟ್ ದ ಫರ್ಮ್ ಈಸ್ ಬೈಂಡಿಂಗ್ ಆನ್ ಆಲ್ ಪಾರ್ಟ್ನರ್ಸ್ ಅದನ್ನ ಹೇಳಿದ್ನಲ್ಲ ನಾನು ಯಾವುದೇ ಕಾರಣಕ್ಕೂ ಅವರು ಕಂಪನಿ ಥರ ಅಲ್ಲ ಕಂಪನಿ ಥರ ಅಲ್ಲ ಅಂದರೆ ಅವರು ವೈಯಕ್ತಿಕವಾಗಿಯೂ ಜವಾಬ್ದಾರಿ ಸಾಮೂಹಿಕವಾಗಿಯೂ ಜವಾಬ್ದಾರಿ ಪೆನ್ ಪಾರ್ಟ್ನರ್ ಈಸ್ ಆ್ಯಡೆಡ್ ಪೆನ್ ಎ ಪಾರ್ಟ್ನರ್ ಈಸ್ ಆ್ಯಡೆಡ್ ಪರ್ಸನಲಿ ಪಾಲುದಾರನನ್ನು ವೈಯಕ್ತಿಕವಾಗಿ ಪಕ್ಷಿಯಾಗಿಸುವ ಸಂದರ್ಭ ಇಫ್ ಲಯಬಿಲಿಟಿ ಈಸ್ ಡಿಸ್ಪ್ಯೂಟೆಡ್ ನೋಡಿ ಈ ಲಯಬಿಲಿಟಿಯ ಬಗ್ಗೆ ಡಿಸ್ಪ್ಯೂಟ್ ಬಂದರೆ ಪಾರ್ಟ್ನರ್ ಪಾರ್ಟ್ನರ್ ಮಧ್ಯೆ ಡಿಸ್ಪ್ಯೂಟ್ ಬಂದರೆ ದ ಪ್ಲೇಂಟಿಪ್ ಮೇ ಆ್ಯಡ್ ಎ ಪಾರ್ಟ್ನರ್ ಆ್ಯಸ್ ಎನ್ ಇಂಡಿವಿಜುವಲ್ ಡಿಪೆಂಡೆಂಟ್ ಪ್ಲೆಂಟಿಪು ಒಬ್ಬ ವ್ಯಕ್ತಿಯನ್ನ ನೀವು ಏನ್ ಮಾಡ್ಬೋದು ದ ಪ್ರತಿವಾದಿಯನ್ನಾಗಿಯೂ ಮಾಡ್ಬೋದು ದೇರ್ ಈಸ್ ನೋ ಪ್ರಾಬ್ಲಮ್ ಅವನು ಒಬ್ಬನೂ ರಿಸ್ಪಾನ್ಸಿಬಲ್ ಕಲೆಕ್ಟಿವ್ ರಿಸ್ಪಾನ್ಸಿಬಲ್ ದ ಫ್ರೀಡಮ್ ಇಸ್ ದೇರ್ ಫಾರ್ ಅಸ್ ನೋಡಿ ಇಫ್ ದ ಡೆತ್ ಆಫ್ ದ ಪಾರ್ಟ್ನರ್ ಡೆತ್ ಆಫ್ ದ ಪಾರ್ಟ್ನರ್ ಇದ್ರೆ ಪಾರ್ಟ್ನರ್ನ ಆಸ್ತಿ ಇರುತ್ತಲ್ವಾ ಅದು ಜವಾಬ್ದಾರಿ ಎ ಶೂಟ್ ಡಸ್ ನಾಟ್ ಅಬೇಟ್ ಅಂದ್ರೆ ಶೂಟ್ ಕ್ಯಾನ್ಸಲ್ ಆಗೋದಿಲ್ಲ ವ್ಯಕ್ತಿ ಸತ್ತು ಹೋಗ್ಬಿಟ್ರೆ ಶೂಟ್ ಕ್ಯಾನ್ಸಲ್ ಆಗೋದಿಲ್ಲ ಇಟ್ ನಾಟ್ ಅಬೇಟ್ ಮಿಯರ್ಲಿ ಬಿಕಾಸ್ ಆಫ್ ಪಾರ್ಟ್ನರ್ ಎಡೈಸ್ ದ ಕೋರ್ಟ್ ಮೇ ಬ್ರಿಂಗ್ ಲೀಗಲ್ ರೆಪ್ರೆಸೆಂಟೇಟಿವ್ ಅವರ ಸಂಬಂಧಪಟ್ಟಂತಹ ವಾರಸುದಾರರನ್ನ ಕೋರ್ಟ್ ಏನ್ಮಾಡುತ್ತೆ ಇಟ್ ವಿಲ್ ಬಿಂಗ್ ದನ್ ರೆಕಾರ್ಡ್ ಅಗತ್ಯವಿದ್ದರೆ ಅಗತ್ಯ ಯಾವಾಗತ್ತೆ ಅಂತಂದ್ರೆ ಆ ಸತ್ತ ಪಾರ್ಟ್ನರ್ನ ಆಸ್ತಿ ಪಾಸ್ತಿ ಇದ್ರೆ ಅದ್ರ ಮೇಲೆ ನಾವು ಡಿಗ್ರಿ ಮಾಡೋದಾದ್ರೆ ಡೆಫಿನೆಟ್ಲಿ ಏನಾಗುತ್ತೆ ಲೀಗಲ್ ಹೇರ್ನ ನಾವು ಅಲ್ಲಿಗೆ ತೆಗೆದುಕೊಂಡು ಬರ್ಬೋದು ಎಕ್ಸಿಕ್ಯೂಷನ್ ಆಫ್ ಎ ಡಿಗ್ರಿ ಒಂದು ಡಿಗ್ರಿಯನ್ನು ಎಕ್ಸಿಕ್ಯೂಷನ್ ಹೆಂಗ್ ಮಾಡ್ತೀವಿ ಈ ಡಿಗ್ರಿಯಾಗಿ ಫಾರ್ಮ್ ಕ್ಯಾನ್ ಬಿ ಎಕ್ಸಿಕ್ಯೂಟೆಡ್ ಅಗನೆಸ್ಟ್ ದ ಫರ್ಮ್ ಪ್ರಾಪರ್ಟಿ ಫರ್ಮ್ ಪ್ರಾಪರ್ಟಿ ಇಲ್ಲಿಲ್ಲ ಅಂತಂದ್ರೆ ಪಾರ್ಟ್ನರ್ಸ್ ಪರ್ನರ್ ಪರ್ಸ್ನಲ್ ಪ್ರಾಪರ್ಟಿ ಇಫ್ ದೇ ವೇರ್ ಸರ್ಡ್ ಆರ್ ಅಪಿಯರ್ಡ್ ನೋಡಿ ಅವರು ಪಾರ್ಟ್ನರ್ ಇದ್ರೆ ಪಾರ್ಟ್ನರ್ ಪ್ರಾಪರ್ಟಿ ಮೇಲಿನೂ ಕೂಡ ನಾವೇನ್ ಮಾಡ್ಬೋದು ನಾವು ಡಿಗ್ರಿನ ಎನ್ಫೋರ್ಸ್ ಮಾಡ್ಬೋದು ಅನ್ನೋದು ಈ ರೂಲ್ ನೈನ್ನ ಅರ್ಥ ಆ್ಯಂಡ್ ರೂಲ್ ಟೆನ್ ವಾಟ್ ರೂಲ್ ಟೆನ್ ಟಾಕ್ಸ್ ಅಬೌಟ್ ರೂಲ್ ಟೆನ್ ಈಸ್ ನಾಟ್ ರಿಲೇಟೆಡ್ ಟು ಪಾರ್ಟ್ನರ್ಶಿಪ್ ರೂಲ್ ಟೆನ್ ಈಸ್ ರಿಲೇಟೆಡ್ ಟು ಹೆಚ್ ಯು ಎಫ್ ಈಸ್ ರಿಲೇಟೆಡ್ ಟು ಆಲ್ಮೋಸ್ಟ್ ಹೆಚ್ ಯು ಎಫ್ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಅಂದ್ರೆ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿಯನ್ನು ಕೂಡ ನಾವು ಪಾರ್ಟ್ನರ್ಶಿಪ್ ಅಂತ ಟ್ರೀಟ್ ಮಾಡ್ತೀವಿ ಅನ್ನೋದನ್ನು ರೂಲ್ ಟೆನ್ ಅಲ್ಲಿ ಹೇಳ್ತೀವಿ ಅಂಡರ್ ರೂಲ್ ಟೆನ್ ಇಫ್ ಎನಿ ಪರ್ಸನ್ ಕ್ಯಾರೀಸ್ ಆನ್ ಬಿಸ್ನೆಸ್ ಇನ್ ಎ ನೇಮ್ ಆರ್ ಸ್ಟೈಲ್ ಅದರ್ ದನ್ ಹೀಸ್ ಓನ್ ಹಿ ಮೇ ಬಿ ಶೂಡ್ ಇನ್ ದ ಬಿಸ್ನೆಸ್ ನೇಮ್ ಆಸ್ ಇ ಇಟ್ ವೆರ್ ಎ ಫರ್ಮ್ ಅದು ಫರ್ಮ್ ಆಗದೆ ಇರ್ಬೋದು ಆದ್ರೆ ಫರ್ಮ್ ಥರ ವ್ಯವಸ್ಥೆಯಲ್ಲಿ ಅವನು ವ್ಯಾಪಾರ ಮಾಡ್ತಿದ್ರೆ ಅದನ್ನು ಕೂಡ ನಾವು ಫರ್ಮ್ ಅಂತ ತಿಳ್ಕೊತೀವಿ ಅಂತ ಎಕ್ಸಾಂಪಲ್ ಈಸ್ ದಿಸ್ ಪ್ರೊವಿಷನ್ ಅಪ್ಲೈಸ್ ನಾಟ್ ಓನ್ಲಿ ಟು ಪಾರ್ಟ್ನರ್ಶಿಪ್ಸ್ ಬಟ್ ಆಲ್ಸೋ ಟು ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಇಲ್ಲಿ ಒಬ್ಬ ಕರ್ತಾ ಇರ್ತಾನೆ ಅವನೇ ಎಲ್ಲ ಬಿಸ್ನೆಸ್ ಮಾಡ್ತಿರ್ತಾನೆ ಬಟ್ ಕರ್ತನ ಮೇಲೆ ನಾಳೆ ಜಾಬ್ ಡಿಕ್ರಿ ಆಗೋದಿಲ್ಲ ಇಡೀ ಫ್ಯಾಮಿಲಿ ಮೇಲೆ ಡಿಕ್ರಿ ಆಗುತ್ತೆ ಸೇಮ್ ಲೈಕ್ ಪಾರ್ಟ್ನರ್ಶಿಪ್ ಫರ್ಮ್ ಅನ್ನೋದನ್ನು ನಾವು ರೂಲ್ ನಿಯಮ ಹತ್ತರಲ್ಲಿ ನೋಡ್ತೀವಿ ಈ ನಿಯಮವು ಪಾರ್ಟ್ನರ್ಶಿಪ್ ಫರ್ಮ್ಗಳಿಗೆ ಮಾತ್ರವಲ್ಲ ಟ್ರೇಡಿಂಗ್ ಹೆಸರಿನಲ್ಲಿ ವ್ಯವಹಾರ ಮಾಡುವ ಹಿಂದೂ ಅವಿಭಕ್ತ ಕುಟುಂಬಕ್ಕೂ ಅನ್ವಯಿಸುತ್ತದೆ ಅನ್ನೋದನ್ನ ನಾವು ರೂಲ್ ಟೆನ್ನಲ್ಲಿ ನೋಡ್ತೀವಿ ಇದ್ರೆ ಇಂಪಾರ್ಟೆಂಟ್ ಕೇಸ್ ಲಾಗಳನ್ನು ನಾವು ನೋಡೋದಾದ್ರೆ ಇಂಪಾರ್ಟೆಂಟ್ ಕೇಸ್ ಲಾಗಳನ್ನು ನಾವು ನೋಡೋದಾದರೆ ಪುರುಷೋತ್ತಮ್ ಉಮೇದ್ ಬಾಯಿ ಅಂಡ್ ಕಂಪ್ನಿ ವರ್ಸಸ್ ಮನಿ ಲಾಲ್ ಆ್ಯಂಡ್ ಸನ್ಸ್ ಕಂಪನಿಯ ಕೇಸನ್ನು ನಾವು ನೋಡೋದಾದ್ರೆ ಎ ಫರ್ಮ್ ಕ್ಯಾನ್ ಶ್ಯೂ ಆ್ಯಂಡ್ ಬಿ ಶೂಡ್ ಇನ್ ಇಟ್ಸ್ ನೇಮ್ ಈವನ್ ದೋ ಇಟ್ ಈಸ್ ನಾಟ್ ಎ ಸಪರೇಟ್ ಲೀಗಲ್ ಎಂಟಿಟಿ ನೋಡಿ ನಾವು ಅವ್ರ ಹೆಸರಲ್ಲೇ ನಾವು ಫರ್ಮ್ ಹೆಸರಲ್ಲೇ ಕೇಸ್ ಹಾಕ್ಬೋದು ಏನು ತಪ್ಪಿಲ್ಲ ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳ್ತಾರೆ ದಟ್ ಈಸ್ ರೂಲ್ ನಂಬರ್ ಒನ್ ಓನ್ಲಿ ದೆನ್ ಭಾರತ ಸರ್ವೋದಯ ಎಮ್ ಎಲ್ ಸರ್ಸಸ್ ಮೊಹ ಮೊಹತ್ತಾ ಬ್ರದರ್ಸ್ ಈ ಪ್ರಕರಣದಲ್ಲಿ ಡಿಸ್ಕ್ಲೋಸರ್ ಆಫ್ ಪಾರ್ಟ್ನರ್ಸ್ ನೇಮ್ ಈಸ್ ಮ್ಯಾಂಡೇಟರಿ ರೂಲ್ ಟೂ ಹೇಳಿದ್ವಲ್ಲ ನಾವು ಡಿಮಾಂಡೆಡ್ ಹೇಳಿದ್ರೆ ಅದನ್ನ ಕೊಡಲೇಬೇಕು ಅಂತ ಅಂಡ್ ಲಾಸ್ಟ್ ಸಿ ಐ ಟಿ ವರ್ಸಸ್ ಚಿದಂಬರಂ ಪಿಳ್ಳೈ ಫರ್ಮ್ ಇಸ್ ಓನ್ಲಿ ಎ ಕಲೆಕ್ಟಿವ್ ನೇಮ್ ಆಫ್ ಪಾರ್ಟ್ನರ್ಸ್ ಯಸ್ ದಿಸ್ ಇಸ್ ವಾಟ್ ಈಸ್ ದ ಕಾನ್ಸೆಪ್ಟ್ ಆಫ್ ಪಾರ್ಟ್ನರ್ಶಿಪ್ ಲಾ ಎಲ್ಲರೂ ಸೇರಿ ಎಲ್ಲರ ಹೆಸರು ಹೇಳೋದ್ರ ಬದಲು ಒಂದು ಹೆಸರು ಹೇಳೋದು ಪಾರ್ಟ್ನರ್ಶಿಪ್ ಅಂತ ಕಾನೂನು ದೃಷ್ಟಿಯಲ್ಲಿ ಹೇಳೋದಾದ್ರೆ ಬಿಸ್ನೆಸ್ ದೃಷ್ಟಿಯಲ್ಲಿ ನಾವು ಒಂದು ಹೆಸರು ಇಟ್ಟಿರ್ತೀವಿ ಟ್ರೇಡ್ ನೇಮ್ ಇರುತ್ತೆ ಅದಕ್ಕೆ ಆ ಟ್ರೇಡ್ ನೇಮ್ ಅಲ್ಲಿ ಬಿಸ್ನೆಸ್ ನಡೀತದೆ ಆದ್ರೆ ಕಾನೂನಾತ್ಮಕ ಇಶ್ಯೂ ಬಂತಂದ್ರೆ ಆ ಟ್ರೇಡ್ ನೇಮಿನ ಅರ್ಥ ಏನು ಅಂತಂದ್ರೆ ಅದ್ರೊಳಗಿರ್ತಕ್ಕಂಥ ಎಲ್ಲ ಪಾರ್ಟ್ನರು ಅಂತ ಅವರಷ್ಟು ಜವಾಬ್ದಾರಿ ಅಂತ ದಟ್ ಈಸ್ ವಾಟ್ ಈಸ್ ಡಿಸೈಡೆಡ್ ಇನ್ ದಿಸ್ ಕೇಸ್ ಓಕೆ ದೀಸ್ ಆರ್ ಆಲ್ ಸಮ್ ಕೇಸ್ ಲಾಸ್ ವಿಚ್ ಗಿವ್ ಅಸ್ ದಿ ಪ್ರಿನ್ಸಿಪಲ್ಸ್ ಆ್ಯಂಡ್ ಟು ಕನ್ಕ್ಲೂಡ್ ಐ ಕ್ಯಾನ್ ಸೇ ಲೈಕ್ ದಿಸ್ ಇದನ್ನು ನಾನು ಉಪ ಸಂಹಾರ ಉಪ ಸಂಹಾರ ಉಪ ಸಂಹಾರವನ್ನು ಶೂಟ್ಸ್ ಕ್ಯಾನ್ ಬಿ ಫೈಲ್ಡ್ ಬೈ ಆರ್ ಅಗೇನೆಸ್ಟ್ ಎ ಫರ್ಮ್ ಇನ್ ಇಟ್ಸ್ ನೇಮ್ ನಾವು ಫರ್ಮ್ ಹೆಸರಲ್ಲಿ ಕೇಸ್ ಹಾಕ್ಬಹುದು ಆದರೆ ಪಾರ್ಟ್ನರ್ಶಿಪ್ ಲಾ ಏನ್ ಹೇಳುತ್ತೆ ಅಂತಂದ್ರೆ ಆಸ್ ಫಾರ್ ಎಸ್ ದ ಪಾರ್ಟ್ನರ್ಶಿಪ್ಸ್ ಪ್ರಾಫಿಟ್ಸ್ ಅಂಡ್ ಲೈಬಿಲಿಟೀಸ್ ಆರ್ ಕನ್ಸರ್ನ್ ಆಲ್ ದ ಪಾರ್ಟ್ನರ್ಸ್ ಆರ್ ಅಕಾರ್ಡಿಂಗ್ ಟು ದರ್ ರೆಸ್ಪಾನ್ಸಿಬಿಲಿಟೀಸ್ ಕಲೆಕ್ಟಿವ್ಲಿ ಅಂಡ್ ಸೆವರ್ಲಿ ರೆಸ್ಪಾನ್ಸಿಬಲ್ ಅಂತ ಹೇಳ್ತೀವಿ ವೈಯಕ್ತಿಕವಾಗಿಯೂ ಸಾಮೂಹಿಕವಾಗಿಯೂ ಅವರು ಲಾಭಕ್ಕೂ ಮತ್ತು ಹಾನಿಗೂ ಜವಾಬ್ದಾರಿ ಆಗಿರ್ತಾರೆ ಆದ್ದರಿಂದ ನಾವು ಫರ್ಮ್ ಹೆಸರಲ್ಲಿ ಹಾಕಿದರು ಒಂದೇ ಇಂಡಿವಿಜುವಲ್ ಹೆಸರಲ್ಲಿ ಹಾಕಿದ್ರು ಒಂದೇ ಪಾರ್ಟ್ನರ್ಸ್ ನೇಮ್ಸ್ ಮೇ ಬಿ ರಿಕ್ವೈರ್ಡ್ ಟು ಬಿ ಡಿಸ್ಕ್ಲೋಸ್ ಅದೇ ಕಾರಣಕ್ಕಾಗಿ ಅವರ ಹೆಸರುಗಳನ್ನ ನಾವು ಬಹಿರಂಗಪಡಿಸುವುದು ಬಹಿರಂಗಪಡಿಸಿ ಅಂತ ಕೇಳುವುದು ನಮ್ಮ ಹಕ್ಕು ಪಾರ್ಟ್ನರ್ಶಿಪ್ ಇದ್ರೆ ಡಿಗ್ರಿ ಅಗನೆಸ್ಟ್ ಫರ್ಮ್ ಬೈಂಡ್ಸ್ ಆಲ್ ಪಾರ್ಟ್ನರ್ಸ್ ಅದನ್ನು ಹೇಳಿದ್ನಲ್ವ ಯಾವುದೇ ಒಂದು ಕೋರ್ಟಿನ ತೀರ್ಪಾದರೆ ಆದರೆ ಡಿಗ್ರಿ ಬಂದರೆ ಅದು ನಾವು ಒಬ್ಬರ ಮೇಲೆ ಹಾಕಿದ್ರು ಒಬ್ಬರಿಗೆ ಬರಲ್ಲ ಇಟ್ ವಿಲ್ ಕಮ್ ಆನ್ ಆಲ್ ಎಲ್ಲರೂ ಅದ್ರ ಜವಾಬ್ದಾರಿ ಕಲೆಕ್ಟಿವ್ಲಿ ದೇ ಆರ್ ರೆಸ್ಪಾನ್ಸಿಬಲ್ ಯಾವುದೇ ವ್ಯಕ್ತಿ ಸತ್ತರೆ ಆ ಒಂದು ಅವನ ವಿರುದ್ಧ ಇರತಕ್ಕಂತಹ ದಾವೆ ಏನು ಕ್ಯಾನ್ಸಲ್ ಆಗೋದಿಲ್ಲ ದಾವೆ ನಿಲ್ಲುವುದಿಲ್ಲ ಅವನ ವಾರಸುದಾರರ ಮೇಲೆ ಹೋಗ್ತದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದು ದಿಸ್ ಇಸ್ ಆಲ್ ಅಬೌಟ್ ದಿ ಶೂಟ್ ಅಗೇನೆಸ್ಟ್ ಫರ್ ಇದನ್ನು ಕೂಡ ನಾನು ನಿಮಗೆ ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತೀನಿ ಇದು ಕೂಡ ನಿಮಗೆ ನನಗನ್ಸಿನ ಮಟ್ಟಿಗೆ ಶಾರ್ಟ್ ನೋಟ್ ಕ್ವಶನ್ ಅನಿಸುತ್ತೆ ಶಾರ್ಟ್ ನೋಟಿಗೆ ಈ ಪ್ರಶ್ನೆ ನಿಮಗೆ ಬರ್ಬೋದು ಶಾರ್ಟ್ ನೋಟ್ ಕೇಳ್ಬೋದು ಅನ್ನುವಂಥ ಒಂದು ವಿಷಯವನ್ನು ತಿಳಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ನಮಸ್ಕಾರ